ಇದು ದಾವಣಗೆರೆಯ ದುರ್ಗಾಂಬಿಕಾ ದೇವಸ್ಥಾನ.
ಜ್ವರ ಬಂದರೆ ರಾಘವೇಂದ್ರ ಶಾವಿಗೆ ಹೋಟ್ಲಿಗೆ ಹೋಗಿ ಶಾವಿಗೆ ತಿಂದರೆ ನಮಗೆ ಜ್ವರ ಹೋಗುತ್ತೆ ಅನ್ನೋಷ್ಟು ಫೀಲು.
ಅಬ್ಬಬ್ಬಬ್ಬ.
ಪೂನಾ, ಬಾಂಬೆ, ಗೋವಾ, ಸೂರತ್ತು, ಈ ಕಡೆ Bengaluru, ಮೈಸೂರು, ಬೆಳಗಾವು, ಪ್ರತಿಯೊಂದು ಊರುಗಳಿಗೆ ಹೋಗೋ ಕೊಟ್ಟೂರು.
ಹಾಂ ಹಾಂ ಮೇಡಮ್, ಓಕೆ. ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ತಿಂಡಿ ಆಯ್ತಾ ಎನ್ನುವಂತಹ ಸಂಚಿಕೆಯಲ್ಲಿದ್ದೇವೆ. ಸದ್ಯಕ್ಕೆ ನಾನು ನಿಂತು ಮಾತನಾಡ್ತಾ ಇರುವಂತಹ ಜಾಗ ಇದೆಯಲ್ಲ, ಇದು ದಾವಣಗೆರೆಯ ದುರ್ಗಾಂಬಿಕಾ ದೇವಸ್ಥಾನ. ಇಲ್ಲಿಂದ ಹತ್ತಿರದಲ್ಲೇ ಒಂದು ಹೋಟೆಲ್ನಲ್ಲಿ ಅತ್ಯದ್ಭುತವಾದಂತಹ ಒತ್ತು ಶಾವಿಗೆ ಸಿಗುತ್ತೆ. ಬನ್ನಿ, ಯಾವ ಹೋಟೆಲ್ ಅಂತ ಹೋಗ್ಬಿಟ್ಟು ನೋಡೋಣ. ದುರ್ಗಾಂಬಿಕಾ ದೇವಸ್ಥಾನದಿಂದ ಒಂದು ನೂರು ನೂರೈವತ್ತು ಮೀಟರು ಎಸ್ ಕೆ ಪಿ ರೋಡ್ನಲ್ಲಿ ನಾವು ನಡ್ಕೊಂಡು ಬಂದಾಗ ನಮಗೆ ಈ ರಾಘವೇಂದ್ರ ಒತ್ತು ಶಾವಿಗೆ ಹೋಟೆಲ್ ಸಿಗುತ್ತೆ. ಇಲ್ಲಿ ಸಿಗುವಂತಹ ಒತ್ತು ಶಾವಿಗೆ ತುಂಬಾನೇ ರುಚಿಯಾಗಿರುತ್ತೆ ಮತ್ತೆ ಕಳೆದ ಮೂವತ್ತೈದು ವರ್ಷಗಳಿಂದ ಇದು ಅಪಾರ ಜನಮನ್ನಣೆಗೆ ಪಾತ್ರವಾಗಿದೆ. ಬನ್ನಿ, ಇಲ್ಲಿ ಸಿಗುವಂತಹ ಒತ್ತು ಶಾವಿಗೆ ಯಾವ ರೀತಿ ಇರುತ್ತೆ ಹೋಗಿ ನೋಡೋಣ. ರಾಘವೇಂದ್ರ ಒತ್ತು ಶಾವಿಗೆ ಹೋಟೆಲ್ನ ಮಾಲೀಕರು ಸುಜಾತಾ ಮೇಡಮ್ ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಹೇಳಿ ಮೇಡಮ್, ಎಷ್ಟು ವರ್ಷದಿಂದ ಈ ಒಂದು ಹೋಟೆಲ್ ನಡೀತಾ ಇದೆ?
ಈ ಹೋಟೆಲ್ ಸುಮಾರು ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದಿಂದ.
ಮೂವತ್ತೈದು ವರ್ಷ ಆಗಿದೆ.
ಮೊದಲೆಲ್ಲ ತುಂಬ ಚಿಕ್ಕದಿತ್ತು, ಅದರಲ್ಲೇ ಕೈಯಿಂದ ಒತ್ತುತ್ತಾ ಇದ್ರು, ಹಾಗಾಗಿ ತುಂಬ ಚಿಕ್ಕದಾಗಿತ್ತು.
ಹಾಂ ಹಾಂ ಓಕೆ. ಯಾರು ಪ್ರಾರಂಭ ಮಾಡಿದ್ದು ಮೇಡಮ್?
ಈ ನಮ್ಮ ಮಾವನವ್ರು ಪ್ರಾರಂಭ ಮಾಡಿದ್ರು.
ಅವ್ರ ಹೆಸರು?
ಅವ್ರ ಹೆಸರು ವಿರೂಪಾಕ್ಷಪ್ಪ ಅಂತ. ಹಾಂ ಹಾಂ ವಿರೂಪಾಕ್ಷಪ್ಪರ್ ಅಂತ.
ವಿರೂಪಾಕ್ಷಪ್ಪರ್ ಶುರು ಮಾಡಿದ್ದು ಇದನ್ನ. ಹ್ಞೂ
ಅವರಾದ್ಮೇಲೆ ವಿಶ್ವನಾಥ್ ಶೆಟ್ಟರು ನಮ್ಮ ಯಜಮಾನ್ರು.
ಹಾಂ
ಅವರಾದ್ಮೇಲೆ ಈಗ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಈಗ. ಹ್ಞೂ ಹ್ಞೂ
ಓಕೆ ಓಕೆ. ಹೇಳಿ ಮೇಡಮ್, ಎಷ್ಟು ಜನ ಇದ್ದಾರೆ ಇಲ್ಲಿ ನಿಮ್ಮ ಸಿಬ್ಬಂದಿ?
ಐದು ಜನ ಇದ್ದಾರೆ.
ಐದು ಜನ. ಓಕೆ.
ಹ್ಞೂ ಐದು ಜನ ಇದ್ದಾರೆ.
ಇಲ್ಲಿ ಏನೇನು ಸಿಗುತ್ತೆ ಮೇಡಮ್ ಒತ್ತು ಶಾವಿಗೆ?
ಇಲ್ಲಿ ನಮ್ಮ ಹೋಟ್ಲಲ್ಲಿ ಒತ್ತು ಶಾವಿಗೆ, ಅಕ್ಕಿದು ಪೂರ ಅಕ್ಕಿದೆ, ಅಕ್ಕಿದೆ ಒತ್ತು ಶಾವಿಗೆ ಉಪ್ಪಿಟ್ಟು ಮತ್ತು ಇಡ್ಲಿ ಎರಡು ಐಟಮು.
ಹೌದು. ಹಾಂ ಓಕೆ, ಎರಡು ಐಟಮ್.
ಶಾವಿಗೆಗೆ ಎಕ್ಸ್ಟ್ರಾ ಮಸಾಲ ಹಾಕ್ಸ್ಕೊಳ್ತಾರೆ, ಅದು ಕೂಡ ಸ್ಪೈಸಿ ಬೇಕು ಅಂತಲೇ ಹುಡ್ಕೊಂಡು ಬರ್ತಾರೆ ಆ ಥರನೇ.
ಓಕೆ. ಹ್ಞೂ ಹ್ಞೂ
ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಸ್ಪೈಸಿಯಾಗಿ ಶಾವಿಗೆ ಮತ್ತು ಇಡ್ಲಿ ಎರಡು ಐಟಮ್ ಸಿಗುತ್ತೆ ಸರ್ ಇಲ್ಲಿ.
ಓಕೆ ಓಕೆ. ಈಗ ತಮ್ಮ ಮಕ್ಕಳು ಇದರಲ್ಲಿ ಭಾಗಿಯಾಗ್ತಾ ಇದ್ದಾರಾ?
ಇನ್ನು ನನ್ನ ಮಗನೂ ಇದ್ದಾನೆ ಭಾಗಿಯಾಗ್ತಾನೆ.
ಓಕೆ ಓಕೆ.
ನನ್ನ ಮಗ ನಿಖಿಲೇಶ್ವರು. ಹ್ಞೂ ನಿಖಿಲೇಶ್ವರು ಮತ್ತು ಕಾರ್ತಿಕ್ ಇಬ್ಬರು ಇದ್ದಾರೆ.
ಸೊ ನಿಮ್ಮ ಜೊತೆ ಓಕೆ. ಹ್ಞೂ ಓಕೆ ಮೇಡಮ್. ಹಾಗೆ ಬಂದು ಇವಾಗ ಸ್ವಲ್ಪ ಯಾವ ರೀತಿ ಶಾವಿಗೆ ಸಿದ್ಧವಾಗುತ್ತೆ ಅದನ್ನ ನಮಗೊಂದು ಸ್ವಲ್ಪ ತೋರಿಸ್ಕೊಡಿ ಮೇಡಮ್.
ಹಾಂ ಸರಿ ಸರಿ. ಇದು ರಾತ್ರಿ ಕುಚ್ಚಲಕ್ಕಿ ನೆನೆಸ್ಬಿಟ್ಟು ಬೆಳಗ್ಗೆ ತೊಳೆದ್ಬಿಟ್ಟು ಗ್ರೈಂಡರಲ್ಲಿ ರುಬ್ಬಿರ್ತೀವಿ.
ಹಾಂ ಹಾಂ ಓಕೆ. ರುಬ್ಕೊಂಡು. ಹಾಂ
ರುಬ್ಬಿದ್ದನ್ನು ಈ ಇಡ್ಲಿ ಸ್ಟ್ಯಾಂಡಿಗೆ ಹಾಕ್ಬಿಟ್ಟು ಬೇಯಿಸ್ಕೊಳ್ತೀವಿ.
ಓಕೆ
ಸ್ಟ್ಯಾಂಡಿಗೆ ಒಂದು ಒಂದೂವರೆ ತಾಸು ಬೇಯಿಸ್ತೀವಿ.
ಓಕೆ.
ಬೇಯಿಸಾದ್ಮೇಲೆ ಆ ಥರ ಕಡುಬು ರೆಡಿ ಆಗುತ್ತಲ್ಲಿ.
ಸೊ ಇವು
ಅದು ಬೇಯಿಸ್ಕೊಂಡ್ಮೇಲೆ ಹಿಟ್ಟು ಈ ಥರ ರೆಡಿ ಆಗುತ್ತೆ.
ಓಕೆ
ಹ್ಞೂ, ಈ ಥರ ರೆಡಿ ಆದಮೇಲೆ ಸ್ವಲ್ಪ ಆರಿದ್ಮೇಲೆ, ಬಿಸಿದೆ ಒತ್ಬಿಟ್ರೆ ಮುದ್ದೆ ಆಗುತ್ತೆ.
ಓಕೆ ಹೌದ್ರಾ? ಹಾಂ ಹಾಂ.
ಹಾಂ, ಅದಕ್ಕೋಸ್ಕರ ಸ್ವಲ್ಪ ಆರಿಸ್ಬಿಟ್ಟು ಒತ್ತುತ್ತೀವಿ.
ಬನ್ನಿ, ಯಾವ ರೀತಿ ಶಾವಿಗೆ ಸಿದ್ಧವಾಗುತ್ತೆ ಅಂತ ನೋಡೋಣ. ಸೊ ಇದೇನಾ ಶಾವಿಗೆ ಮಾಡೋ ಯಂತ್ರ ಮೇಡಮ್?
ಹಾಂ ಸರ್, ಇದೆ.
ಈ ರೀತಿ ಬೇಯಿಸ್ಕೊಂಡು ಇಟ್ಕೊಂಡಿರುವಂತಹ ಕುಚ್ಲಕ್ಕಿ ಕಡುಬುಗಳನ್ನು ಲೋಡ್ ಮಾಡ್ತಾ ಇದ್ದಾರೆ ಶಾವಿಗೆ ಒತ್ತುವಂಥ ಮಷೀನಿಗೆ.
ಹ್ಞೂ,
ಬೆಂದಿರೋಂಥ ಕಡುಬು ಸಂಪೂರ್ಣವಾಗಿ ಆರಬೇಕು.
ಹಾಂ ಹಾಂ ಸ್ವಲ್ಪ ಹಾರಿದ್ರೆ ಮಾತ್ರ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಬರೋದೇ ಇಲ್ಲ ಅದು.
ಹಾಂ ಹಾಂ ಹಾಂ.
ಐವತ್ತು. ಹ್ಞೂ,
ನೋಡಿ ಯಾವ ರೀತಿ ಪ್ರೆಸ್ ಆಗ್ತಾ ಇದೆ ಶಾವಿಗೆ ಮೇಲಿಂದ. ಒಂದು ಸಾರಿಗೆ ಎಷ್ಟು ಕ್ವಾಂಟಿಟಿ ಹಾಕ್ತೀರಾ ಮೇಡಮ್ ಇದಕ್ಕೆ?
ಒಂದ್ಸರಿ ಒಂದರಿಂದ ಒಂದೂವರೆ ಕೆ ಜಿ.
ಒಂದರಿಂದ ಒಂದೂವರೆ ಕೆ ಜಿ.
ಹ್ಞೂ,
ಓಕೆ, ಈಗ ಸಿದ್ಧವಾಯ್ತಿದು.
ಹಾಂ, ರೆಡಿ ಆಯಿತು.
ಇದಕ್ಕೆ ಮುಂದೆ ಒಗ್ಗರಣೆ ಕಳಿಸೋದು.
ಇದು ಆರಿದ ಮೇಲೆ ಅದು ಒಗ್ಗರಣೆ ಹಾಕೋದು
ಓಕೆ ಓಕೆ, ಇದು ಆರ್ಬೇಕು, ಮತ್ತೆ ಆರ್ಬೇಕು ಇದು.
ಸ್ವಲ್ಪ ಆರಬೇಕು, ಒಂದು ಫೈವ್ ಟೂ ತ್ರೀ ಮಿನಿಟ್ಸ್ ಆದ್ರೆ ಹಾರಬೇಕು.
ಓಕೆ, ಎಷ್ಟು ನಿಮಿಷ ಆರ್ಬೇಕು ಮೇಡಮ್? ಎರಡು.
ಮೀಡಿಯಮ್ ಆದರೆ ಆದರೆ ಕೈಗೆ ಅಂಟಲ್ಲ, ಇಲ್ಲಾಂದರೆ ಕೈಗೆ ಅಂಟ್ಕೊಂಡ್ಬಿಡುತ್ತೆ.
ಓಕೆ okay okay,
ಮನೇಲಿ ನಾವು ಚಿತ್ರಾನ್ನ ಮಾಡ್ಬೇಕಾದ್ರೆ ರೈಸ್ ಆರಿಸ್ಬಿಟ್ಟು ಹೆಂಗೆ ಕಲಿಸ್ತೀವಿ ಆ ಥರ ಇದನ್ನು ಮಾಡಿ.
correct. Okay, yes madam.
Madam ಹೆಂಗಿದೆ?
ದಿನ ಎಷ್ಟು ಕೆ ಜಿ ಶಾವಿಗೆ ಮಾಡ್ತೀರಾ ಮೇಡಮ್?
ಡೈಲಿ ಮೂವತ್ತರಿಂದ ಮೂವತ್ತೈದು.
ಮೂವತ್ತರಿಂದ ಮೂವತ್ತೈದು ಕೆ ಜಿ.
ಹಾಂ ಹಾಂ ಅಷ್ಟೇ.
ನೋಡಿ ವೀಕ್ಷಕರೇ, ಒತ್ತಿರುವಂತಹ ಶಾವಿಗೆನ ಈ ರೀತಿ ಫ್ಯಾನ್ ಗಾಳಿಗೆ ಆರೋದಕ್ಕೆ ಬಿಟ್ಬಿಡ್ತಾರೆ.
ಹ್ಞೂ, ಓಕೆ, ಒಂದೊಂದಕ್ಕೆ ಯಾಕಪ್ಪ? ಹ್ಞೂ, ಅದು ಆರಿಸ್ಬಿಟ್ಟು ಇದಕ್ಕೆ ಲಿಂಬೆಹಣ್ಣು ಹಿಂಡಿದ್ದೀವಿ.
ಓಕೆ ಓಕೆ,
ಈ ಥರ ಮನೇಲಿ ಚಿತ್ರಾನ್ನಕ್ಕೆ ಏನು ಒಗ್ಗರಣೆ ರೆಡಿ ಮಾಡ್ಕೊಳ್ತೀವಲ್ಲ ಆ ಥರ ನಾವು ಈ ಗ್ರೇವಿ ಹಾಂ ಒಗ್ಗರಣೆ ರೆಡಿ ಮಾಡಿ ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಅರಿಶಿನ, ಉಪ್ಪು, ಹಾಂ ಕರಿಬೇವನ್ನು ಸುಮಾರಾಗಿ ಹಾಕ್ತೀವಿ.
ಹಾಂ ಹಾಂ. ಈ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀರಾ? ಏನೇನು ಹಾಕಿದ್ದೀರಾ ಮೇಡಮ್ ಒಗ್ಗರಣೆಗೆ? ಓಕೆ ಓಕೆ, ಮತ್ತು ಕರಿಬೇವನ್ನು ಜಾಸ್ತಿ ಹಾಕಿದ್ದೀರಾ. ಓಕೆ ಓಕೆ.
ಕರಿಬೇವು ತುಂಬ ಇದಕ್ಕೆ ಹಾಕೋದು ನಾವು. ಇಷ್ಟು ಹಾಕಿಬಿಟ್ಟು ಇದನ್ನು ಮಿಕ್ಸ್ ಮಾಡ್ತೀವಿ ಈ ಥರ.
ಈ ಬಾಣಲೆ ಗಾತ್ರ ಎಷ್ಟು ದೊಡ್ಡದಿದೆ ನೋಡಿ ವೀಕ್ಷಕರೇ. ಎಷ್ಟು ಕೆ ಜಿ ಇಡ್ಸುತ್ತೆ ಮೇಡಮ್ ಇದರಲ್ಲಿ ಶಾವಿಗೆ ಅಂದಾಜು?
ಸುಮಾರು ಒಂದು ಹತ್ತು ಹತ್ತು ಕೆ ಜಿ ಇಡಿಸ್ಬೋದು.
ಹತ್ತು ಕೆ ಜಿ.
ಕಲ್ಸೋಕ್ಕಾಗಲ್ಲ ಅಷ್ಟೊಂದು, ಒಂದೂವರೆ ಎರಡು ಕೆ ಜಿ ಅಷ್ಟಷ್ಟೇ.
ಓಕೆ
ಕ್ಲೀನಾಗಿ ಕಲಿಸ್ಕೋಬೇಕಲ್ವ ನಾವು, ಅದಕ್ಕೋಸ್ಕರ ಈ ಥರ ಬಿಡಿ ಬಿಡಿಯಾಗಿ ಬರ್ಬೇಕಂದ್ರೆ ಆ ಥರ ಆರಿಸ್ಬಿಟ್ಟೆ ನಾವು ಮಾಡಬೇಕು.
ಓಕೆ, ಹೌದು. ಹಾಂ ಹಾಂ ಹಾಂ.
ಬಿಸಿ ಕಲಿಸ್ಬಿಟ್ರೆ ಈ ಥರ ಉಂಡೆ ಕಟ್ಕೊಂಡ್ಬಿಡ್ತೇವೆ.
ಓಕೆ ಓಕೆ,
ಅದಕ್ಕೋಸ್ಕರ ಸ್ವಲ್ಪ ಆರಿಸ್ಬಿಟ್ಟೆ ಕಲಿಸ್ತೀವಿ.
ಹಾಂ.
ಬೇರೆ ಕಡೆಗೆಲ್ಲ ಮಾಡ್ತಾರೆ ಶಾವಿಗೆ, ತುಂಬ ತೆಳ್ಳಗಿರುತ್ತೆ, ಬಟ್ ತುಂಬ ಹೊತ್ತು ಇರಲ್ಲ.
ಸೊ ಇದರ ಹಾಂ ಹಾಂ ಓಕೆ.
ಈ ಬೆಳಗ್ಗೆ ಏಳು ಗಂಟೆಗೆ ಮಾಡಿದರೆ ಸ ರಾತ್ರಿ ಎಂಟು ಗಂಟೆ ತನಕನೂ ತೊಗೊಂಡೋಗಿ ಟ್ರೈನ್ಗೆ ಹೋಗೋರೆಲ್ಲ ತುಂಬ ತೊಗೊಂಡೋಗಿ ತಿಂತಾರೆ ಇದನ್ನು.
ಹ್ಞೂ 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 ಹೌದ್ರಾ?
ಹ್ಞೂ, ಪೂನಾ, ಬಾಂಬೆ, ಗೋವಾ, ಸೂರತ್ತು, ಈ ಕಡೆ Bengaluru, ಮೈಸೂರು, ಬೆಳಗಾವು, ಪ್ರತಿಯೊಂದು ಊರುಗಳಿಗೆ ಹೋಗೋ, ಕೊಟ್ಟೂರು, ಶಿವಮೊಗ್ಗ, ಆಮೇಲೆ ಈ ಕಡೆ ಸಿಗ್ಗಾಂವು, ಹಾವೇರಿ, ರಾಣೆಬೆನ್ನೂರು, ರಾಣೆಬೆನ್ನೂರು ಹಾವೇರಿಯಿಂದ ತುಂಬ ಫಿಕ್ಸ್ ಇಲ್ಲಿ.
ಓಕೆ. ಹಾಂ ಹಾಂ ಮೇಡಮ್. ಓಕೆ ಓಕೆ. ಹಾಂ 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 ಹಾಂ.
ಬಂದು ಬಂದು ಒಂದು ಬಾಕ್ಸಿಗೆ ಹಾಕ್ಸ್ಕೊಂಡು ಊರಿಗೆ ತೊಗೊಂಡೋಗ್ತಾರೆ.
ಓಕೆ, ಈಗ ಇದಕ್ಕೆ ಕೊಬ್ಬರಿ ಮತ್ತು ಹ್ಞೂ
ಇದಕ್ಕೆ ಕೊತ್ತಂಬರಿ ಮತ್ತು ಕೊಬ್ಬರಿ ಹಾಕ್ತೀವಿ. ಇದಕ್ಕೆ ಯಾವುದೇ ಥರದ ಹೈಜಿನಿಕ್ ಇದು ಹಾಕಲ್ಲ, ಯಾವುದೇ ಥರದ ಟೇಸ್ಟಿಂಗ್ ಪೌಡ್ರ್ ಇಲ್ಲ. ನಮ್ಮ ಮನೇಲಿ ನಾವು ಹೆಂಗೆ ಮಾಡ್ತೀವಿಯೋ ಅದೇ ಥರನೇ ನಾವು ಮಾಡೋದು, ಅದನ್ನ ಬಿಟ್ಟರೆ ಬೇರೆ ಏನೂ ಇಲ್ಲ ಇಲ್ಲಿ.
ಓಕೆ ಓಕೆ ಹ್ಞೂ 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 ಯಾವುದೇ ರಾಸಾಯನಿಕಗಳನ್ನು ಬಳಸ್ತಾ ಇಲ್ಲ, ಯಾವ ಕಾರಣಕ್ಕೂ ಬಳಸಲ್ಲ.
ಹಾಗಾಗಿ ಸುಮಾರು ವರ್ಷದಿಂದ ಯಾವುದೇ ಥರದ್ದು ಇಲ್ಲ.
ಹ್ಞೂ ಹ್ಞೂ
ಲಿಂಬೆಹಣ್ಣು, ಕೊತ್ತಂಬರಿ, ಕೊಬ್ಬರಿ ಮೇನ್ ಇದಕ್ಕೆ ಟೇಸ್ಟ್.
ಹ್ಞೂ ಸೊ ಈ ರೀತಿ ಚೆನ್ನಾಗಿ ಕಲಸೋದಕ್ಕೆ ಸಾಧ್ಯವಾಗಲಿ ಅಂದರೆ ಪ್ರತಿಯೊಂದು ಶಾವಿಗೆಗೂ ಆ ಒಗ್ಗರಣೆ ಮತ್ತೆಲ್ಲ ಮಿಕ್ಸ್ ಆಗಲಿ ಅಂತ ದೊಡ್ಡ ಬಾಣ್.
ಹ್ಞೂ ಮಿಕ್ಸ್ ಆಗಬೇಕಂತಲೇ ಇಷ್ಟು ದೊಡ್ಡ ಪಾತ್ರೆ ಇಟ್ಟು ಹ್ಞೂ ಅಷ್ಟೆ.
ಹಾಂ,
ಈ ಥರ ಶಾವಿಗೆ ಹಾಕ್ತೀವಿ.
ಈ ರೀತಿ ಇರುತ್ತೆ. ಹಾಂ, ಇದು ಒಂದು ಪ್ಲೇಟಾ ಮೇಡಮ್?
ಇದು ಒಂದು ಹಾಫ್ ಶಾವಿಗೆ ನಮ್ಮದು ತರ್ಟಿ ಫೈವ್ ರುಪೀಸ್ ಈಗ.
ಹಾಫಾ ಮೇಡಮ್ ಇದು?
ಹಾಂ ಹಾಫ್.
ಓಕೆ ಓಕೆ, ಮೂವತ್ತೈದು ರೂಪಾಯಿ.
ಹ್ಞೂ ನಾವು ಬಂದು ಹೊಸದಾಗಿ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಮಾಡ್ತಾಯಿದ್ರಲ್ಲ, ಐದು ರೂಪಾಯಿ ಹತ್ತು ರೂಪಾಯಿ ಇತ್ತು ಅವಾಗೆಲ್ಲ.
ಹ್ಞೂ ಹಾಂ ಹಾಂ ಓಕೆ.
ಹ್ಞೂ ಈ ಚಟ್ನಿ
ಸೊ ಶಾವಿಗೆಗೆ ಈ ರೀತಿ ಮೇಲೆ
ಚಟ್ನಿ ಮೇನ್ ಕಾಂಬಿನೇಷನ್ ಇದಕ್ಕೆ ಚಟ್ನಿ.
ಕೊಬ್ಬರಿ ಚಟ್ನಿ ಅಲ್ವಾ ಮೇಡಮ್ ಇದು?
ಹ್ಞೂ ಹಾಂ ಕೊಬ್ಬರಿ. ಇದಕ್ಕೆ ಎಕ್ಸ್ಟ್ರಾ ಮಸಾಲ ಅಂತ ಕೇಳ್ತಾರೆ, ಆವಾಗ ಇದು ಟೆನ್ ರುಪೀಸು, ಇದು extra masala ten rupees.
ಓಕೆ ಓಕೆ, Extra masala ಕೊಡ್ತೀರಾ ಬೇಕು ಅಂದರೆ?
ಹಾಂ ಹಾಂ ಸ್ಪೈಸಿ ಜಾಸ್ತಿ ಬೇಕು ಅಂದಾಗ ಈ ಥರ ಎಳೆ ಎಳೆಯಾಗಿ ಬರುತ್ತೆ ನಮಗೆ ತಿನ್ನಲಿಕ್ಕೆ.
ಓಕೆ ಓಕೆ. ಓ ವೀಕ್ಷಕರೇ ಬನ್ನಿ, ರಾಘವೇಂದ್ರ ಶಾವಿಗೆ ಹೋಟೆಲ್ನಲ್ಲಿ ಒತ್ತು ಶಾವಿಗೆಯ ರುಚಿ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ನಾನೀಗ ತೊಗೊಂಡಿರುವಂಥದ್ದು ಹಾಫ್ ಪ್ಲೇಟು. ಹಾಫ್ ಪ್ಲೇಟಿಗೆ ಅರ್ಧ ಪ್ಲೇಟಿಗೆ ಇಷ್ಟು ಬರುತ್ತೆ ಕ್ವಾಂಟಿಟಿ. ಫುಲ್ ಪ್ಲೇಟ್ ತೊಗೊಂಡ್ರೆ ಇದ್ರ ಡಬಲ್ಲು. ಬನ್ನಿ ಇದ್ರ ರುಚಿ ಹೇಗಿರುತ್ತೆ ಅಂತ ನೋಡೋಣ. ಇಂಡಿಯನ್ ನೂಡಲ್ಸ್ ರೀ ಇದು. ಕುಚ್ಚಲಕ್ಕಿ ಟೇಸ್ಟೇ ಟೇಸ್ಟು, ಒಂಥರ ಮಜವಾಗಿರುತ್ತೆ. ಆ ಶಾವಿಗೆನ ಅಷ್ಟೇ ಹದವಾಗಿ ಬೇಯಿಸಿ ಪ್ರೀತಿಯಿಂದ ಕಾಳಜಿಯಿಂದ ನಮಗೆ ಮಾಡಿಕೊಟ್ಟಿದ್ದಾರೆ. ಬನ್ನಿ ಚಟ್ನಿ ಜೊತೆಗೆ ಇದ್ರ ಟೇಸ್ಟ್ ಹೇಗಿರುತ್ತೆ ಅಂತ ನೋಡೋಣ. ಸೊ ಇಲ್ಲಿ ಪ್ರತಿ ಹಂತದಲ್ಲೂ ಅವರು ವಹಿಸುವಂತಹ ಜಾಗರೂಕತೆ, ಆ ಕಾಳಜಿ ನಮಗೆ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಈ ಒಂದು ತುತ್ತಲ್ಲಿ ನನಗೆ ನೂರಾರು ಉತ್ತರಗಳು ಸಿಕ್ಕುವು. ಅಂತಂದರೆ ಸುತ್ತಮುತ್ತಲಿನ ಜಿಲ್ಲೆಗಳಿಂದ, ದೂರದ ಊರುಗಳಿಂದ, ರಾಜ್ಯಗಳಿಂದ ಯಾಕೆ ಇದೇ ಒತ್ತು ಶಾವಿಗೆನ, ಇದೇ ಹೋಟೆಲ್ನ ಹುಡ್ಕೊಂಡು ಬರ್ತಾರೆ ಅಂತ ಈ ಒಂದು ತುತ್ತು ತಿಂದಾಗ ನನಗೆ ಗೊತ್ತಾಗೋಯ್ತು. ಅಷ್ಟು ರುಚಿಯಾಗಿದೆ. ಒಗ್ಗರಣೆನೂ ಅಷ್ಟೇ ಖಾರ ಖಾರವಾಗಿ ಮಜವಾಗಿದೆ. ಚಪ್ಪರ್ಸ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ತಿಂತಾ ಇದ್ದೀನಿ.
ಒಗ್ಗರಣೆ ಚೆನ್ನಾಗೇ ಬಿದ್ದಿದೆ, ಆದರೆ ಇಲ್ಲಿ ಎಕ್ಸ್ಟ್ರಾ ಮಸಾಲ ಹಾಕಿಸ್ಕೊಂಡು ತಿನ್ನೋಕ್ಕೆ ಸುಮಾರು ಜನ ಇಷ್ಟಪಡ್ತಾರೆ. ಬನ್ನಿ ನಾವು ಕೂಡ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಸಾಲಾನ ಹಾಕಿಸ್ಕೊಂಡು ಅದ್ರ ರುಚಿ ಹೇಗಿರುತ್ತೆ ಅಂತ ನೋಡೋಣ. ಎಕ್ಸ್ಟ್ರಾ ಮಸಾಲ ಹಾಕಿಸ್ಕೊಂಡಿದ್ದೀನಿ ನೋಡಿ, ಅದಕ್ಕೆ ಮತ್ತೆ ಮೇಲೆ ಒಂದು ಸ್ವಲ್ಪ ಒಗ್ಗರಣೆಯನ್ನು ಹಾಕಿದ್ದಾರೆ. ಇದರಲ್ಲಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಜಾಸ್ತಿ ಹಾಕಿರೋದು ಗೊತ್ತಾಗ್ತಾ ಇದೆ. ಈಗ ಶಾವಿಗೆ ಜೊತೆಗೆ ಇದನ್ನು ಸ್ವಲ್ಪ ಬೆರೆಸ್ಕೊಂಡು ಯಾವ ರೀತಿ ಟೇಸ್ಟ್ ಕೊಡುತ್ತೆ ನೋಡೋಣ. ಜಾಸ್ತಿ ಕರಿಬೇವನ್ನು ಹಾಕಿದ್ದಾರೆ ಇದಕ್ಕೆ. ಈ ಒತ್ತು ಶಾವಿಗೆಯ ರುಚಿ ನಿಜಕ್ಕೂ ವಿಶಿಷ್ಟವಾಗಿದೆ. ಇದು ರುಚಿ ನಿಜಕ್ಕೂ ಅತ್ಯದ್ಭುತವಾಗಿದೆ. ರಾಘವೇಂದ್ರ ಹೋಟೆಲ್ನ ಖಾಯಂ ಗ್ರಾಹಕರು ಸಂತೋಷ್ ಅವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಎಷ್ಟು ವರ್ಷದಿಂದ ಈ ಒಂದು ಹೋಟ್ಲಿಗೆ ಬರ್ತಾ ಇದ್ದೀರಾ?
ಸರ್ ನಮಸ್ಕಾರ ಸರ್. ನಾನು Bengaluru ಇಗೆ ಹೋಗಿದ್ದು ಇಲ್ಲಿಂದ ಒಂದು ಇಪ್ಪತ್ತೈದು ವರ್ಷ ಆಯಿತು.
ಹಾಂ, ಓಕೆ.
ನಾವು ಫಿಲಿಮ್ ಇಂಡಸ್ಟ್ರಿ ಒಳಗಿರೋದು. ಮಠ ಟೂ ಸಿನಿಮಾದಾಗ ಹೀರೋ ನಾನು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಯಿತು.
ಓ ಸೂಪರ್. ಓ ಓಕೆ.
ನಾನು ಇಪ್ಪತ್ತ ಐದು ವರ್ಷದಿಂದನೂ ನಾನು Bengaluru ಲ್ಲಿರೋದು.
ಹಾಂ,
ನಾನು ಬಂದಾಗೆಲ್ಲ ಇಲ್ಲಿಗೆ ಬಂದೇ ಬರ್ತೀನಿ, ವಿತ್ ಫ್ಯಾಮಿಲಿ ಬಂದ್ಬಿಡ್ತೀನಿ.
ಬಂದೇ ಬರ್ತೀರಾ? ಹ್ಞೂ, ಓಕೆ.
ಯಾವ ಥರ ನಮಗೆ ಅನ್ನೋದ್ರೆ, ನಾವು ಇಲ್ಲೇ ಇದ್ದರೆ ಜ್ವರ ಬಂದರೆ ರಾಘವೇಂದ್ರ ದೋ ಶಾವಿಗೆ ಹೋಟ್ಲಿಗೆ ಹೋಗಿ ದೋ ಶಾವಿಗೆ ತಿಂದರೆ ನಮಗೆ ಜ್ವರ ಹೋಗುತ್ತೆ ಅನ್ನೋವಷ್ಟು ಫೀಲು.
ಅಬ್ಬಬ್ಬಬ್ಬ, ಅಂದರೆ ಮೂವತ್ತು ವರ್ಷದ ಹಿಂದೆ ಅಂತಂದ್ರೆ ಅವಾಗಿಂದ ತಿಂತಾ ಬರ್ತಾ ಇದ್ದೀರಾ?
ಹೌದೌದು.
ಅವತ್ತಿನ ಟೇಸ್ಟ್ ಇವತ್ತಿಗೂ ಇದೆನಾ?
ವಿಶ್ವಣ್ಣರು ಅಂತ ಇದ್ರು ಇಲ್ಲಿ, ಅಂದರೆ ಈಗ ಇದಾರಲ್ಲ ಇವರ ಸ ಮನೆಯವರು ವಿಶ್ವಣ್ಣ ಅಂತ, ಅವರಂತೂ ಮಾತಾಡಿರೋದು ನಾನು ನೋಡಿಲ್ಲ.
ಓಕೆ ಓಕೆ ಓಕೆ. ಹಾಂ, ಹ್ಞೂ,
ಅವರು ಕಾಯಕವೇ ಕೈಲಾಸ ಅಂತ.
ಓಕೆ.
ಕೆಲಸ ಬಿಟ್ಟರೆ ಸುಮ್ಮನೆ ಗ್ರಾಹಕರನ್ನ ಬಂದಾರನ್ನ ಸುಮ್ಮನೆ ಸ್ಮೈಲ್ ಕೊಡೋದು ಅಷ್ಟೇ ನೋಡಿರೋದು, ಅಷ್ಟೇ ಅಷ್ಟೇ.
ಮಿತವಾಗ್ಮಿ. ಹಾಂ ಹಾಂ,
ಈಗಿರೋ ಮೇಡಮ್ನು ಅಷ್ಟೇ, ಬಂದ ಎಷ್ಟೇ ರಶ್ ಇರಲಿ ಯಾರನ್ನೂ ವಾಪಸ್ ಕಳ್ಸಲ್ಲ.
ಹ್ಞೂ ಹ್ಞೂ, ಓಕೆ
ನಾನು ನೋಡಿದ್ದೀನಿ, ಯಾರಾದರೂ ತುಂಬ ರಶ್ ಇದೆ ಅಂತ ಹೊರಗೆ ಹೋಗ್ತಾ ಇದ್ದರೆ ಅವರೇ ಕರೆದು ಯಾಕೆ ಏನು ಬೇಕಾಗಿತ್ತು ಅಂತ ಅವರೇ ಕೇಳ್ತಾರೆ.
ಓಕೆ. ಹಾಂ
ಇಲ್ಲ ಶಾವಿಗೆ ಬೇಕು, ಒಂದು ನಿಮಿಷ ಕೊಡ್ತೀವಿ ಕೊಡ್ತೀವಿ ತಡ್ರಿ ಕೊಡ್ತೀವಿ ಕೊಡ್ತೀವಿ.
ಹಾಂ,
ಒಬ್ಬ ಒಬ್ಬ ಒಂದು ಒಂದೇ ಒಂದು ಗ್ರಾಹಕರನ್ನು ಅವರು ನೋವು ಮಾಡಿರೋದು ನಾನು ನೋಡಿಲ್ಲ.
ಹ್ಞೂ
ಇವತ್ತು ಸಮಾಜ ತಿಳ್ಕೋಬೇಕು, ನಾನು ಒಂದು ಕೋಟಿ ರೂಪಾಯಿ ಡೆಕೋರೇಷನ್ ಮಾಡಿ ಹೋಟ್ಲಿಟ್ರೆ ಹೋಟ್ಲಲ್ಲ, ರುಚಿನ ಚೇಂಜ್ ಮಾಡ್ದಂಗೆ ನಡೆಸಿದರೆ ಸಾಕು, ಜನ ಎಲ್ಲಿದ್ರು ಹುಡ್ಕ್ಯಂಡು ಬರ್ತಾರೆ ಅನ್ನೋಕ್ಕೆ ಇದೇ ರಾಘವೇಂದ್ರ ಶಾವಿಗೆ ಹೋಟ್ಲಿದೆಲ್ಲ ಇದೇ ಒಂದು ಮಾದರಿ.
ಹ್ಞೂ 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 ಹ್ಞೂ, ಓಕೆ. ಮತ್ತು ಇನ್ನೊಂದು ವಿಷಯ ಸರ್, ಇಲ್ಲಿ ಸಿಗುವಂಥ ಶಾವಿಗೆ ಟೇಸ್ಟು ಬೇರೆ ಎಲ್ಲಾದರೂ ನಿಮಗೆ ಸಿಕ್ಕಿದೆ?
ನಾನಂತೂ ಇಡೀ Bengaluru ಲ್ಲಿ ಇಪ್ಪತ್ತು ನಾಲ್ಕು ಇವು ಇಪ್ಪತ್ತೈದನೇ ವರ್ಷ ನಾನು Bengaluru ಆಗಿರೋದು.
ಹ್ಞೂ
ನಾನಂತೂ Bengaluru ಆಗ ಎಲ್ಲಿ ತಿಂದಿಲ್ಲ, Bengaluru ಆಗ ಎಲ್ಲಿ ತಿಂದಿಲ್ಲ.
ಹ್ಞೂ, ದಾವಣಗೆರೆಯಲ್ಲೇ ಆಗಲಿ Bengaluru ಲ್ಲೇ ಆಗಲಿ ಬೇರೆ ಕಡೆ.
ದಾವಣಗೆರೆಗೆ ಬಿಡಿ, davangere ಶಾವಿಗೆ ಅಂತ ಹೇಳಿ ಇಲ್ಲಿ ಐವತ್ತು ಸತಿ ಐವತ್ತು ಕಡೆ ಮಾಡ್ಬೋದು.
ಹಾಂ, ಹ್ಞೂ, ಆದರೆ
ರಾಘವೇಂದ್ರ ದೋಸೆ ಶಾವಿಗೆ ಐತಲ್ಲ, ಸಾಧ್ಯನೇ ಇಲ್ಲ ಯಾರು ಕೊಡೋಕ್ಕೆ.
ಹಾಂ, ಓಕೆ.
ಇವ್ರು ಇರೋ ತನಕ ಈ ಶಾವಿಗೆ ಟೇಸ್ಟ್ ಇದ್ದೇ ಇರುತ್ತೆ, ಇವ್ರಿಗಿರುತ್ತೆ, ಇವ್ರ ಮಕ್ಕಳು ಯಾರು ಹೆಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೋ ಆ ಟೇಸ್ಟ್ ಹಂಗೆ ಕಂಟಿನ್ಯೂ ಮಾಡ್ಕೊಂತ ಬಂದಾರೆ.
ಹ್ಞೂ, ಸೊ ಮುಂದಿನ ತಲೆಮಾರುಗಳಿಗೂ ಈ ಒಂದು ವಿದ್ಯೆ ಅವ್ರಿಗೂ ಹೋಗಲಿ, ಅದು ಮುಂದುವರಿಲಿ.
ಹೌದು ಹೌದು, ಹೋಗ್ಲಿ, ದಯವಿಟ್ಟು ಹೋಗಬೇಕು.
ಹಾಂ ಹಾಂ ಹಾಂ,
ಹೌದು, ಯಾಕೆಂದರೆ ನಾನು ತಿಂತ ಇದ್ದೆ ಇವತ್ತು ನನ್ನ ಹೆಂಡ್ತಿ ಯಾವುದೋ ಊರವಳು, ಅವಳಿಗೆ ಇಷ್ಟ ಆಯ್ತು, ಅವಳು ಕರ್ಕೊಂಬರ್ತಿದ್ದಾಳೆ.
ಹ್ಞೂ ಓಕೆ,
ನನ್ನ ಮಕ್ಕಳು ಬಾಪಪ್ಪ ಹೋಗೋಣ ಅಂತ ಶಾವಿಗೆ ತಿನ್ನಕ್ಕೆ ಅವ್ರು ಕರ್ಕೊಂಬರ್ತಿದ್ದಾರೆ. ಇದು ಜನ್ರೇಷನ್ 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 ಕರ್ಕೊಂಬರ್ತಾನೆ ಇದ್ದಾರೆ ಸರ್.
ಇದೇ ಥರ ಮುಂದುವರಿಲಿ ಅಂತ ಹೇಳ್ತೀರಾ ನೀವು?
ನಾವು ಇಲ್ಲೇ davangere ದುರ್ಗಮ್ಮನ ದೇವಸ್ಥಾನಕ್ಕೆ ಬರ್ತೀವಿ.
ಓಕೆ.
ನಾನು ಅವಳ ದೇವತೆ ಹತ್ರ ಬೇಡ್ಕೊಳ್ಳೋದಿಷ್ಟೇ, ಇವರಿಗೆ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ, ಒಳ್ಳೇದಾಗಲಿ, ಇವರಿಗೆ ಚೆನ್ನಾಗಿ ನಡೀಲಿ ಅಷ್ಟೇ sir.
ಹ್ಞೂ ಹ್ಞೂ ತುಂಬ ಖುಷಿ ಆಯಿತು ಸರ್ ನಮ್ಮ ಜೊತೆಗೆ ಮಾತಾಡಿ.
Thank you sir, thank you so much sir, thank you.
ಧನ್ಯವಾದಗಳು sir, ನಮಸ್ಕಾರ. ಹೋಟೆಲ್ ಟೈಮಿಂಗ್ಸ್ ಒಂದ್ಸರಿ ಹೇಳ್ಬಿಡಿ ಮೇಡಮ್.
ನಮ್ಮದು ಹೋಟೆಲ್ ಟೈಮಿಂಗ್ಸ್ ಬಂದು ಬೆಳಗ್ಗೆ ಏಳರಿಂದ ಹನ್ನೆರಡುವರೆ, ಸಂಜೆ ನಾಲ್ಕರಿಂದ ಎಂಟೂವರೆ.
ಹಾಂ, ಓಕೆ
ಸ್ವಲ್ಪ ಪಾರ್ಸಲ್ಲೇ ಜಾಸ್ತಿ ತೊಗೊಂಡು ಹೋಗ್ತಾರೆ.
ಓಕೆ ಹ್ಞೂ ಓಕೆ
ಆಫೀಸ್ಗೆ ಹೋಗೋರು, ಕೆಲ್ಸಕ್ಕೆ ಹೋಗೋರು, ಡ್ಯೂ ಪ್ರತಿಯೊಬ್ಬರು ಸುತ್ತಮುತ್ತ ಇರುವಂಥ ಜನಗಳೇ ನಮ್ಮನ್ನು ಬೆಳೆಸಿರೋದು ಫಸ್ಟ್ ಆಫ್ ಆಲ್.
ಹಾಂ,
ಯಾಕಂದರೆ ಫಸ್ಟಿಂದ ಇದ್ದಿದ್ದು ಇಲ್ಲೇ ಅಲ್ವಾ, ತುಂಬ ಚಿಕ್ಕದಾಗಿತ್ತು, ಇಷ್ಟೇ ಇತ್ತು.
ಹೌದು ಮೇಡಮ್. ಹ್ಞೂ
ಆಮೇಲೆ ಇದಿಷ್ಟ ಆಯಿತು, ಹಿಂಗೆ ಇಷ್ಟಲ್ಲೇ ಸುತ್ತಮುತ್ತ ಇರುವಂಥ ಜನನೇ.
ಹ್ಞೂ ಓಕೆ, ತುಂಬ ಖುಷಿ ಆಯಿತು ಮೇಡಮ್. ಇಷ್ಟೊತ್ತು ನೀವು ತಾಳ್ಮೆಯಿಂದ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ಮಧ್ಯದಲ್ಲಿ ನಮ್ಗೆ ಇಷ್ಟೆಲ್ಲ ಮಾಹಿತಿ ಕೊಟ್ರಿ, ಖುಷಿ ಖುಷಿಯಿಂದ ನಿಮ್ಮ ಹೋಟೆಲ್ ತೋರಿಸಿದ್ರಿ, ಖುಷಿ ಖುಷಿಯಿಂದ ನೀವು ಮಾಡುವಂತಹ ಶಾವಿಗೆ ಯಾವ ರೀತಿ ಮಾಡ್ತೀರಂತ ಪ್ರೋಸೆಸ್ ಎಲ್ಲ ತೋರಿಸ್ಕೊಟ್ರಿ. ತುಂಬ ಖುಷಿ ಆಯಿತು. ತುಂಬ ತುಂಬ ಧನ್ಯವಾದ madam.
Thank you, thank you.
ಇದೇ ರೀತಿ ನಿಮ್ಮ ಈ ವೈಭವ, ಈ ಹೋಟೆಲ್ನ ವೈಭವ ನೂರಾರು ವರ್ಷಗಳ ಕಾಲ ಸಾಕ್ತಾ ಹೋಗಲಿ ಅಂತ ನಮ್ಮ ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಯ ಕಡೆಯಿಂದ ಆಶಿಸ್ತೇವೆ. ಧನ್ಯವಾದ. ನೋಡಿದ್ರಲ್ಲ ವೀಕ್ಷಕರೇ, ತಿಂಡಿ ಆಯ್ತಾ ಎನ್ನುವಂತಹ ಈ ಸಂಚಿಕೆಯಲ್ಲಿ ನಾವು ದಾವಣಗೆರೆಯ ರಾಘವೇಂದ್ರ ಶಾವಿಗೆ ಹೋಟೆಲ್ನಲ್ಲಿ ಸಿಗುವಂತಹ ಒತ್ತು ಶಾವಿಗೆ ಎಷ್ಟು ರುಚಿ ರುಚಿಯಾಗಿತ್ತು ಅನ್ನೋದನ್ನು ನೋಡಿದ್ವಿ. ಇದೇ ರೀತಿ ನಮ್ಮ ಮುಂದಿನ ಸಂಚಿಕೆಗಳಲ್ಲೂ ಕೂಡ ತಮಗೆ ಅತ್ಯದ್ಭುತವಾದಂತಹ ಹೋಟೆಲ್ನ ಪರಿಚಯಿಸ್ತಾ ಹೋಗ್ತೇವೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ಯೂಟ್ಯೂಬ್ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ನಮಸ್ಕಾರ.